ಹಾಯ್ ಗಾಯ್ಸ್, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್. ಇವತ್ತು ಗುರುವಾರ ಬೆಳಗ್ಗೆ ರಾಯರ ಜನ್ಮದಿನ ಆಗಿರೋದ್ರಿಂದ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಒರೆಸಿ ರಂಗೋಲಿ ಎಲ್ಲ ಬಿಟ್ಟು ನೆಕ್ಸ್ಟ್ ನಾನು ಸ್ನಾನಕ್ಕೆ ಹೋಗಿದ್ದು ಬಂದ ತಕ್ಷಣ ನಾನು ಫಸ್ಟಿಗೆ ನೈವೇದ್ಯಕ್ಕೆ ಇಟ್ಕೊಬಿಟ್ಟೆ. ಯಾಕೆಂದರೆ ನಾನು ಹಯಗ್ರೀವ ಪ್ರಸಾದ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ ಅದು ಬೇಯಲಿಕ್ಕೆ, ಅದಕ್ಕೋಸ್ಕರ ಫಸ್ಟು ನೈವೇದ್ಯನ ಇಟ್ಕೊಂಡು ನೆಕ್ಸ್ಟ್ ನಾನು ದೇವ್ರ ಮನೆ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಕಡೆಗೆ ರಾತ್ರಿಯೇ ಹೂವು ಏನೇನು ಬೇಕು ಪ್ರತಿಯೊಂದನ್ನು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಯಾಕೆಂದರೆ ಅಷ್ಟೊತ್ತಲ್ಲಿ ಮಕ್ಕಳಿಗೆ ಸೌಂಡು ಆದರೆ ಅವರು ಎದ್ಬಿಡ್ತಾರೆ ಅಂತ ಹೇಳಿಬಿಟ್ಟು ನಾನು ರಾತ್ರಿಯೇ ಎಲ್ಲನೂ ನೀಟಾಗಿ ಇಟ್ಕೊಂಡು ಸೈಡಲ್ಲಿ ಮನೆಯೆಲ್ಲ ನೀಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಏನು ಮನೆ ಒರೆಸ್ಕೊಂಡು ಹೊಸ್ಲೆಲ್ಲ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ನೆಕ್ಸ್ಟು ದೇವ್ರ ಮನೆಗೆ ಹೋಗಿ ಹೋದೆ. ಅಲ್ಲೇ ದೇವ್ರ ಫೋಟೋಗೆಲ್ಲ ದೇವ್ರ ಫೋಟೋಗೆಲ್ಲ ಹೂವೆಲ್ಲನೂ ಹಾಕ್ಕೊಂಡು ನಾನು ಅಲಂಕಾರ ಮಾಡಿಕೊಂಡೆ. ಈ ದೇವ್ರ ಫೋಟೋಗೆಲ್ಲ ಇವತ್ತು ಅಂದರೆ ನಿನ್ನೆ ನಾವು ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನನಗೆ ಹೂ ತರೋಕ್ಕಾಗಲಿಲ್ಲ. ಇಲ್ಲಿ ಅಕ್ಕಪಕ್ಕ ಮನೆಯೇ ಹೂ ಕಟ್ತಾರೆ, ಹಾಗಾಗಿ ನಾನು ಅವ್ರ ಮನೇಲೇ ಹೂ ತೊಗೊಂಡಿದ್ದೆ. ಈ ತುಳಸಿ ಮತ್ತು ಇದನ್ನು ಮಾತ್ರ ನಾನು ಅಂಗಡೀಲಿ ನನ್ನ ತಮ್ಮನ ಕೈಲಿ ತರಿಸ್ಕೊಂಡಿದ್ದೆ ನಾನು. ರಾಯರಿಗೆ ಇವತ್ತು ಪೂಜೆ ಮಾಡ್ಬೇಕಾದ್ರೆ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ಇವತ್ತೇನೋ ಹಬ್ಬನಾ ಅಂತ ಅನಿಸೋ ರೀತಿ ನನಗೆ ಅನ್ನಿಸ್ತಾಯಿತ್ತು. ಯಾಕಂತ ಅಂದರೆ ಗೊತ್ತಿಲ್ಲ, ಏನು ಖುಷಿಗೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಒಂಥರ ಭಕ್ತಿ ಏನೋ ಅನ್ಸ ಫುಲ್ ಸೈಲೆಂಟ್ ಮೋಡಲ್ಲಿ ಇತ್ತಲ್ವ ಮನೆ ಫುಲ್ಲು, ಮಕ್ಕಳೆಲ್ಲ ಮಲಗಿದ್ರಿಂದ ನಾನು ಫುಲ್ಲು ಮುಳುಗೋಗ್ಬಿಟ್ಟಿದ್ದೆ. ರಾಯರು ಭಕ್ತಿ ಮಾಡಿಕೊಂಡು ರಾಯರನ್ನ ಜಪ ಮಾಡಿಕೊಂಡು ಗಾಯತ್ರಿ ಮಂತ್ರ ಹೇಳ್ಕೊಂಡು ನನ್ನ ಪಾಡಿಗೆ ನಾನು ದೇವರಿಗೆ ಹೂ ಅಲಂಕಾರ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ದೀಪ ಹಚ್ಕೊಂಡು ಬಿಡೋಣ, ಇನ್ನೇನು ಟೈಮ್ ಆಗೋಗ್ಬಿಡತ್ತೆ ಅಂತ ಹೇಳಿಬಿಟ್ಟು ಬೇಗ ಬೇಗನೆ ಅಲ್ಲಿ ಆ ಕಡೆ ಪ್ರಸಾದನೂ ನೋಡಿಕೊಂಡು ಈ ಕಡೆ ನಾನು ಆ ದೇವ್ರ ಕೋಣೆನೂ ರೆಡಿ ಮಾಡಿಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಪೂಜೆ ಮುಗಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅದು ಹಾಗೆ ಆಯಿತು. ಹಾಗೆ ನಾನು ಎಲ್ಲವನ್ನು ಹೇ ಯಾವ ರೀತಿ ಅಂದರೆ ನನಗೆ ತಿಳಿದಿರೋ ಮಟ್ಟಿಗೆ ನಾನು ರಾಯರನ್ನ ಹೇಗೆ ಪೂಜಿಸಬೇಕೋ ನಾನು ಅದೇ ಥರನೇ ಮಾಡಿಕೊಂಡೆ. ಈಗ ಕೆಲವೊಬ್ಬರು ಕೈ ಚೆನ್ನಾಗಿರೋರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. ರಾಯರಿಗೆ ರಾಯರಿಗೆ ನಮ್ಮ ಕೈಯಲ್ಲಿ ಏನಾಗುತ್ತೆ, ನನ್ನ ಕೈಯಲ್ಲಿ ಏನಾಗುತ್ತೋ ನಾನು ಅಷ್ಟನ್ನು ನಾನು ತುಂಬ ಸಿಂಪಲ್ಲಾಗೇ ಮಾಡಿಕೊಂಡೆ. ಬಟ್ ಮನಸ್ಸಿಂದ ತುಂಬ ಭಕ್ತಿಯಿಂದನೇ ದೇವ್ರು ಮಾಡ್ತೀವಿ. ಕೆಲವ್ರು ಅಂತಾರೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ, ಅದೆಲ್ಲ ಇಲ್ಲ. ರಾಯರು ಅದನ್ನು ಯಾವುದನ್ನು ಕೇಳೋದೂ ಇಲ್ಲ. ನಮ್ಮ ನಮ್ಮ ಕೈಯಲ್ಲಿ ಏನಾಗುತ್ತೋ ನಮ್ಮ ಮನಸ್ಸಿಂದ ಒಂದು ತುಳಸಿ ದಳ ಇಟ್ಟು ನಾವು ಪೂಜೆ ಮಾಡಿದ್ರೂ ರಾಯರು ಸ್ವೀಕರಿಸ್ತಾರೆ. ಹಾಗಾಗಿ ನಮಗೆ ನಮ್ಮನೇಲಿ ಯಾವ ಥರ ಇರುತ್ತೋ ನಾನು ಆ ಥರನೇ ಪೂಜೆ ಮಾಡ್ಕೊಳ್ಳೋದು ರಾಯರಿಗೆ. ಅದು ಅವರಿಗೂ ಇಷ್ಟ ಆಗುತ್ತೆ. ಅವರು ನನ್ನ ಪೂಜೆ ಅವ್ರಿಗೆ ಇಷ್ಟ ಆಗಿರೋದಕ್ಕೆ ನಾನು ಪ್ರತಿ ಸಲ ಪೂಜೆ ಮಾಡಿದಾಗ್ಲೂ ನನಗೆ ಹೂ ಪ್ರಸಾದ ಕೊಡೋದು ಆಯಿತಾ.
ಕೆಲವ್ರು ಅಂತಾರೆ, ಓ ನೀವು ಪೂಜೆ ಸರಿಯಾಗಿ ಮಾಡಿಲ್ಲ, ಅದಕ್ಕೆ ಹೂ ಪ್ರಸಾದ ಕೊಟ್ಟಿಲ್ಲ, ಅವ್ರಿಗೆ ಮಾತ್ರ ಕೊಡ್ತಾರೆ. ಅದೆಲ್ಲ ಅಲ್ಲ, ನೀವು ಎಷ್ಟೇ ಭಕ್ತಿಯಿಂದ ಪೂಜೆ ಮಾಡಿದಾಗ ದೇವರು ಪ್ರಸಾದ ಕೊಟ್ರೇ ಅವ್ರು ನಿಮ್ಮನ್ನ ನೋಡ್ತಿದ್ದಾರೆ ಅಂತನೂ ಅಲ್ಲ. ದೇವರು ಎಲ್ಲರನ್ನೂ ನೋಡ್ತಿರ್ತಾರೆ, ರಾಯರು ಎಲ್ಲರ ಮೇಲೂ ಕಣ್ಣಿಟ್ಟಿರ್ತಾರೆ, ಆಯಿತಾ? ನಮಗೆ ನಂಬಿಕೆ ಇರಬೇಕು, ದೇವ್ರು ಇವತ್ತಿಲ್ಲ ನಾಳೆ ನಮಗೆ ಹೂ ಪ್ರಸಾದ ಕೊಡ್ತಾರೆ ಅಂತ. ಹೂ ಪ್ರಸಾದ ಅನ್ನೋದಕ್ಕಿಂತ ಬೇರೆ ರೂಪದಲ್ಲೂ ನಮಗೆ ಅವರು ಒಳ್ಳೇದು ಮಾಡ್ತಿರ್ತಾರೆ, ಅದು ನಮಗೆ ಗೊತ್ತಾಗ್ತಿರಲ್ಲ. ಎಲ್ಲನೂ ನಾವು ಈ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ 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 ಓ ಹೂ ಪ್ರಸಾದ ಕೊಟ್ರೇ ನಮ್ಗೆ ರಾಯರು ಒಲಿತಿದ್ದಾರೆ ಅಂತ ಅರ್ಥ ಆಗೋದು, ಆ ಥರ ಅಲ್ಲ. ನನಗೆ ಈ ಹೂ ಪ್ರಸಾದ ಕೊಡ್ತಿರೋದೇ ಇವಾಗ ಒಂದು ತ್ರೀ ಟೈಮ್ಸಿಂದ, ಆಯಿತಾ? ಅವಾಗೆಲ್ಲ ನನಗೆ ನನಗೆ ಆ ಥರ ಫೀಲೇ ಆಗ್ತಾ ಇರಲಿಲ್ಲ. ಇವಾಗ ನನಗೆ ಮಂಗಳಾರತಿ ಬೆಳಗ್ಗೆ ನಾನು ಧೂಪ ಹಾಕೋಷ್ಟರಲ್ಲೇ ನನಗೆ ಪ್ರಸಾದ ಸಿಗುತ್ತೆ, ಅದೊಂದು ಖುಷಿ. ಆದರೆ ಬೇರೆ ರೂಪದಲ್ಲೂ ನಮ್ಮನ್ನು ನೋಡ್ತಿರ್ತಾರೆ ಅವರು, ಆಯಿತಾ? ನೀವು ಆ ಥರ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ, ರಾಯರ ಮೇಲೆ ನಂಬಿಕೆ ಇಡಿ ಅಷ್ಟೇ. ನಾನಿವತ್ತು ನೈವೇದ್ಯ ಇಟ್ಟು ಆ ಪೂಜೆ ಎಲ್ಲ ನೆಮ್ಮದಿಯಾಗಿ ಪೂಜೆ ಮಾಡಿ ಅವರ ಗಾಯತ್ರಿ ಮಂತ್ರ ಜಪಿಸಿ ನೆಕ್ಸ್ಟ್ ನಾನು ಹೊರಗಡೆ ಬಂದು ಈಗ ಲೈಟಾಗಿ ಸ್ವಲ್ಪ ಬೆಳಕಾಗಿತ್ತು, ಅಂದರೆ ಫೈವ್ ತರ್ಟಿ ಅಷ್ಟೇ ಆಗಿದ್ದಿದ್ದು. ಅಮ್ಮ ಹೊರಗಡೆ ಇದ್ದರು, ನೀರು ಬಿಟ್ಟಿದ್ರು, ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಇನ್ನೊಂದೆಂತ ಹೇಳಿದರೆ, ನಿನ್ನೆ ನಾನು ಹೊರಗಡೆ ಹೋಗಿ ಹೋಗಿದ್ದಾಗ ನಾನು ಗಿಡ ತಂದಿದ್ದೆ, ಹೂವಿನ ಗಿಡ, ಏಳು ಸುತ್ತು ಮಲ್ಲಿಗೆದು ಹೂವಿನ ಗಿಡ ತಂದಿದ್ದೆ. ಅದನ್ನು ಏನಕ್ಕೆ ತಂದಿದ್ದೆ ಅಂತ ಹೇಳಿದರೆ, ನಾನು ರಾಯರ ಜನ್ಮದಿನದ ದಿನನೇ ಅದನ್ನು ನೆಡಬೇಕು ಅಂತ ಹೇಳಿ ನಿನ್ನೆ ತಂದು ಬೇರೆ ಪಾಟಲ್ಲಿ ಹಾಕಿದ್ದೆ. ಅದನ್ನು ಇವತ್ತು ಈ ಪಾಟಿಗೆ, ಅಂದರೆ ಇಷ್ಟು ದೊಡ್ಡ ಪಾಟಿಗೆ ಮಣ್ಣೆಲ್ಲ ಹಾಕಿ ಇವತ್ತು ನೆನಪಿಗಿರಲಿ, ಇದಕ್ಕೆ ರಾಯರು ಅಂತಲೇ ನಾನು ಹೆಸರಿಕ್ಕಿದ್ದೀನಿ. ಏಕೆಂದರೆ ಹೂ ಬಿಡೋದು ನಮಗೆ ಅದು ಮನಸ್ಸಲ್ಲಿ ಇರುತ್ತೆ ಅಲ್ವಾ, ಅದನ್ನು ನೋಡ್ತಿದ್ರೆ ನಮ್ಗೆ ಖುಷಿ ಆಗಬೇಕು. ಹಾಗಾಗಿ ನಾನು ಆ ಹೂ ಗಿಡನ ಇವತ್ತು ಅವ್ರ ನೆನಪಿಗೆ ಅಂತ ನೆಟ್ಟಕ್ಕೆ ತುಂಬ ಮನ್ಸಿಗೆ ಶಾಂತಿ ಅನ್ನಿಸ್ತು, ಅದನ್ನು ಖುಷಿನೂ ಆಯಿತು. ಆಮೇಲೆ ಅಲ್ಲಿಂದ ನಮ್ಮ ಚಿನ್ನಿನ ರೆಡಿ ಮಾಡ್ಕೊಂಡು ಸ್ಕೂಲ್ ಕರ್ಕೊ ಹೋಗ್ತಿದ್ರು. ಹಾಗೆ ನಾನು ರಾಯರ ಟೆಂಪಲ್ಗೆ ಹೋಗಿ ಬಂದುಬಿಡೋಣ ಅಂತ ಅದೇ ಆಟೋದಲ್ಲಿ ಹೋಗಿ ನಾನು ಟೆಂಪಲ್ ಹತ್ರ ಇಳ್ಕೊಂಡೆ. ಟೆಂಪಲ್ ಹತ್ರ ಇಳ್ಕೊಂಡು ತುಂಬ ಜನ ಇದ್ದರು ಇವತ್ತು. ಇನ್ನು ಇನ್ನು ಪೂಜೆನೂ ಆಗಿರಲಿಲ್ಲ, ಎಲ್ಲ ಅಭಿಷೇಕಕ್ಕೆ ರೆಡಿ ಮಾಡ್ಕೋತಿದ್ರು, ಅಲಂಕಾರನೂ ಏನಿರಲಿಲ್ಲ. ಆಗಲೇ ತುಂಬ ಜನ, ತುಂಬ ಬೆಳಗಿನ ಜಾವದಿಂದ ತುಂಬ ಜನ, ಅಂದರೆ ಈಗ ಡ್ಯೂಟಿಗೆ ಹೋಗೋರೆಲ್ಲ ಇರ್ತಾರಲ್ವ, ಹಾಗಾಗಿ ತುಂಬ ಇದಾಗ ಎಂಥ ಅದು ವಿಶೇಷ ಅಲ್ವ ಇವತ್ತಿನ ದಿನ, ಹಾಗಾಗಿ ಎಲ್ಲ ದರ್ಶನ ಮಾಡ್ಕೊಂಡು ಹೋಗೋಕ್ಕೆ ಅಂತ ಬರ್ತಿದ್ರು. ನಾನು ಇನ್ನೊಂದು ಸತಿ ಏನಾರು ಆ ಟೆಂಪಲ್ಗೆ ಹೋದರೆ ಸಂಜೆ ಅದನ್ನು ವೀಡಿಯೋ ರೆಕಾರ್ಡ್ ಮಾಡಿಕೊಂಡು ನಾನು ನಾಳೆ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗೆಲ್ಲ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ, ನಾವು ದರ್ಶನ ಮಾಡ್ಕೊಂಡು ವಾಪಸ್ಸು ಪ್ರಸಾದ ಇಸ್ಕೊಂಡು, ಇದು ಏನು ಪ್ರಸಾದ ಅಂತ ಹೇಳಿದರೆ ತೀರ್ಥ ಮತ್ತು ಒಂದು ರವೆದು ಒಂದು ಸ್ವೀಟ್ ಮಾಡಿದರು, ಕೊಬ್ಬರಿ ಅದು ಹಾಕಿ ನೋಡಿ, ಇದೇನೆ ಆ ಸ್ವೀಟು. ರವೆ ಮತ್ತು ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಸಕ್ಕರೆ ಎಲ್ಲ ಹಾಕಿರ್ತಾರಲ್ವ, ಅದು ಮಿಠಾಯಿ ಥರ. ಮತ್ತು ಏನಿದು ಅವಲಕ್ಕಿ ಅವಲಕ್ಕಿಲಿ ಬಿಸಿಬೇಳೆಭಾತ್ ಮಾಡಿದರು ಗೈಸ್. ಆ ಒಂದು ಈರುಳ್ಳಿ ಇಲ್ಲ, ಯಾವುದೇ ಥರದ ಫ್ಲೇವರ್ ಇಲ್ಲ, ಆದ್ರೂ ಎಷ್ಟು ರುಚಿಯಾಗಿತ್ತು ಗೊತ್ತಾ. ತಿನ್ನೋಕ್ಕೆ ಇನ್ನೊಂದು ಸ್ವಲ್ಪ ಬೇಕು ಅನ್ಸಿದ್ರು ಅವ್ರು ಕೊಡ್ ಕೊಡಲ್ಲ, ಬಟ್ ನಾವು ಕೇಳೋಕೆ ಹೋಗ್ತಾನೆ ಇರಲಿಲ್ಲ. ಇದಾಗಿತ್ತು ಇವತ್ತಿನ ವೀಡಿಯೋ. ರಾಯನ ಎಲ್ಲ ದರ್ಶನ ಪಡ್ಕೊಳ್ಳಿ, ಮನೇಲಿ ಪೂಜೆ ಮಾಡಿ. Thanks for watching. Tata, bye.